ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಸತ್ಯ ಶೋಧಕ ನ್ಯೂಸ್. ವಿದ್ಯಾರ್ಥಿನಿ ನೇಹಾ ಹಿರೇಮಠ ಬರ್ಬರ ಹತ್ಯೆ ಖಂಡಿಸಿ ಹಿಂದೂಪರ ಸಂಘಟನೆಗಳಿಂದ ಭಾರೀ ಪ್ರತಿಭಟನೆ. ಬಾಗಲಕೋಟೆ ಜಿಲ್ಲೆಯ ರಬಕವಿಬನಹಟ್ಟಿ ತಾಲೂಕಿನ ಬನಹಟ್ಟಿ ನಗರದ ಹುಬ್ಬಳ್ಳಿ ಬಿ ವಿ ಬಿ ಕಾಲೇಜಿನ ವಿದ್ಯಾರ್ಥಿನಿ ನೇಹಾ ಹಿರೇಮಠ ಅವಳ ಹತ್ಯೆಯನ್ನು ಖಂಡಿಸಿ ಹಿಂದೂಪರ ಸಂಘಟನೆಗಳಿಂದ ಭಾರೀ ಪ್ರತಿಭಟನೆ ನಡೆಸಿದರು. ನಗರದ ಸೋಮವಾರಪೇಟೆ ಭಗತ್ ಸಿಂಗ್ ಸರ್ಕಲ್ನಿಂದ ರ್ಯಾಲಿ ಮುಖಾಂತರ ಮಹಾತ್ಮ ಗಾಂಧಿ ಸರ್ಕಲ್, ಮಂಗಳವಾರಪೇಟೆ ನಗರದ ಬಸ್ ನಿಲ್ದಾಣ, ಚೆನ್ನಮ್ಮ ಸರ್ಕಲ್ ಮಾನವ ಸರಪಳಿ ಬಾರಿ ಹಾಕಿ ಆಕ್ರೋಶ ವ್ಯಕ್ತಪಡಿಸಿದರು. ಹಿಂದೂಪರ ಸಂಘಟನೆಗಳ ನೇತೃತ್ವದಲ್ಲಿ ಹಾಗೂ ಬಿಜೆಪಿಯ ತೇರದಾಳ ಮತಕ್ಷೇತ್ರ ಶಾಸಕರಾದ ಸಿದ್ದು ಸವದಿ, ರಬಕವಿ ಬನಹಟ್ಟಿ ತಾಲೂಕಿನ ತಹಸೀಲ್ದಾರ್ ಮುಖಾಂತರ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಲಾಯಿತು. ಈ ಪ್ರತಿಭಟನೆ ಸಂದರ್ಭದಲ್ಲಿ ಶ್ರೀ ಗುರು ಪ್ರಸಾದ್ ಸ್ವಾಮಿಗಳು ಮೈಗೂರು ಮಾತನಾಡಿ, ಇಂತಹ ಭೀಕರ ಹತ್ಯೆಯನ್ನು ಖಂಡಿಸಿ ಸರ್ಕಾರದ ಕಾನೂನು ಸುವ್ಯವಸ್ಥೆ ಬಗ್ಗೆ ಗಂಭೀರವಾಗಿ ಚಿಂತನೆ ನಡೆಸಿ ಪ್ರವೃತ್ತರಾಗಬೇಕು. ಸರ್ಕಾರವು ಇಂತಹ ಆರೋಪಿಗಳಿಗೆ ಕಠಿಣ ಶಿಕ್ಷೆ ನೀಡಬೇಕು, ಇಲ್ಲವಾದರೆ ಕಾನೂನಿನ ಭಯ ಇರುವುದಿಲ್ಲ ಎಂದು ಸರ್ಕಾರದ ವಿರುದ್ಧ ಹೇಳಿದರು. ಈ ಪ್ರತಿಭಟನೆಯಲ್ಲಿ ರಬಕವಿ ತೇರದಾಳ, ಮಹಾಲಿಂಗಪುರ ನಗರದ ಸುತ್ತಮುತ್ತಲಿನ ಗ್ರಾಮದ ಹಿಂದೂಪರ ಸಂಘಟನೆ ಕಾರ್ಯಕರ್ತರು, ಸಮಾಜ ಹಿಂದೂ ತಾಯಂದಿರು, ಮಠಾಧೀಶರು ಭಾಗವಹಿಸಿದರು. ಈ ಸಂದರ್ಭದಲ್ಲಿ ತೇರದಾಳ ಮತಕ್ಷೇತ್ರದ ಶಾಸಕ ಸಿದ್ದು ಸವದಿ, ಹಿಂದೂ ಹಿಂದೂ ಮುಖಂಡ ಶಿವಾನಂದ ಗಾಯಕ್ವಾಡ, ಶ್ರೀ ದರ್ಯಪ್ಪ ಉಳ್ಳಾಗಡ್ಡಿ, ಲಕ್ಕಪ್ಪ ಪಾಟೀಲ್, ಸುರೇಶ್ ಅಕ್ಕಿವಾಟ್, ಶಿವಾನಂದ ಕಾಗಿ, ಕಿರಣ್ ದೇಸಾಯಿ, ಬಸವರಾಜ್ ಮನವಿ, ಪರಪ್ಪ ಪೂಜಾರಿ, ಮಂಜುನಾಥ್ ಜಮಖಂಡಿ, ಪರಮಾನಂದ್ ಚಿಂಚಲಿ, ಯಮನಪ್ಪ ಕೋರಿ, ಧರ್ಮರಾಜ್ ತುಂಗಳ್, ಮಲ್ಲಿಕಾರ್ಜುನ್ ಹೊಸಮನಿ, ವೈಷ್ಣವಿ ಬಾಗೇವಾಡಿ, ಸವಿತಾ ಹೊಸೂರ್, ಗೌರಿ ಮಿಳ್ಳಿ, ಸುವರ್ಣ ಕೊಪ್ಪದ್, ತುಕ್ಕಣ್ಣವ್ರು ಹಾಗೂ ಹಿಂದೂ ಸಂಘಟನೆಗಳು, ಬಿಜೆಪಿ ಪಕ್ಷದ ನಾಯಕರು, ಹಿರಿಯರು, ಯುವಕರು, ಕಾರ್ಯಕರ್ತರು ಮುಂತಾದವರು ಹಾಜರಿದ್ದರು. ವರದಿಗಾರರು ಪ್ರಕಾಶ್ ಶಿರೋಳ್, ರಬಕವಿ ಬನಹಟ್ಟಿ.
ಮೊನ್ನೆ ನಡೆದ ಹುಬ್ಬಳ್ಳಿ ಘಟನೆಯಲ್ಲಿ ಈ ಈ ತರ ನೇಹ ಹಿರೇಮಠ ಅವ್ರನ್ನ ಚುಚ್ಚಿ ಚುಚ್ಚಿ ಕೊಂದಾರ.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯ ಶೋಧಕ ನ್ಯೂಸ್.
ಅಂಥವ್ರನ್ನ ಗಲ್ಲಿಗೆ ಏರಿಸಿ ಅಂಥವ್ರ ಜೀವಾವಧಿ ಶಿಕ್ಷೆ ಕೊಡ್ಬೇಕು. ಅಂಥವ್ರು ಎಂದೂ ನಾವು ಬೆಳೆ ಕೊಡಬಾರ್ದು. ಅವು ಇದ ಇದೇ ಕಾರಣಕ್ಕೆ ಆ ಹೆಣ್ಮಗಳ ಆತ್ಮಕ್ಕೆ ಎಷ್ಟು ನೋವಾಗಿ ಆಕಿ ಸತ್ತಿರ್ಬೇಕು. ಇಂಥವ್ರು ಏನ್ ಮಾಡ್ಬೇಕಾದ್ರ ಆಕಿಗೆ ಹೆಚ್ಚಿಗೆ ಏನ್ ಚುಚ್ಚಾರಲ್ಲ, ಒಂಬತ್ತು ಬಾರಿ ಚುಚ್ಚು ತೆಗದಾನ. ಇವು ಶಂಬರ್ ಬಾರಿ ಚುಚ್ಚು ಚುಚ್ಚು ತೆಗೆದು ಇವನ ಕೊಂದು ಕೊಂದ್ರು ನಮಗ ಸಿಟ್ಟು ಹೋಗಂಗಿಲ್ಲ. ಅಂಥವ್ರಿಗೆ ಗಲ್ಲು ಶಿಕ್ಷೆ ಆಗ್ಬೇಕಂತೇಳಿ ನಾವು ಸರ್ಕಾರಕ್ಕೆ ಒಂದು ಮನವಿ ಮಾಡ್ಬೇಕು.
ಮೊನ್ನೆ ನಡೆದ ನೇಹಾ ಹಿರೇಮಠ ಎಂಬುವಳ ವಿದ್ಯಾರ್ಥಿನಿಯ ಮೇಲೆ ಹಲ್ಲೆಯಾದ ಹತ್ಯೆಯಾದ ಪ್ರಕರಣ ಸಲುವಾಗಿ ನಾವು ಇವತ್ತಿಲ್ಲಿ ಉಗ್ರ ಹೋರಾಟ ಮಾಡುತ್ತಿದ್ದೇವೆ. ಎಲ್ಲಿವರೆಗೆ ಆ ನೇಹಾ ಹಿರೇಮಠ ಅವಳಿಗೆ ನ್ಯಾಯ ಸಿಗಂಗಿಲ್ಲ ಅಲ್ಲಿಯವರೆಗೆ ನಮ್ಮ ಹೋರಾಟ. ಯಾಕಂದ್ರೆ ಇವತ್ತಿನ ದಿವಸ ಹಿಂದೂ ಮಕ್ಕಳು ಸ್ವತಂತ್ರವಾಗಿ ತಿರುಗಾಡ್ಬೇಕಂದ್ರೆ ಬಹಳ ಕಷ್ಟಕರವಾಗಿದೆ. ಅದಕ್ಕಾಗಿ ಹಿಂದುತ್ವಕ್ಕ ಸರ್ಕಾರ ಗಮನ ಕೊಡುವಲ್ತು. ಅದಕ್ಕಾಗಿ ನಾವು ಕಾಂಗ್ರೆಸ್ ಸರ್ಕಾರಕ್ಕ ಧಿಕ್ಕಾರ ಧಿಕ್ಕಾರ ಅಂತ ಹೇಳ್ತೇವೆ.
ಈಗ ನಾವು ಹಿಂದೂಗಳಾಗಿ ತಿರುಗಾಡುದು ಅಥವಾ ನಾವು ಏನೈತಿ ಕುಂಕುಮ ಅಳಕಿಸಿ ಬುರ್ಕ ಹಾಕೊಂಡು ತಿರುಗಾಡ್ಬೇಕು ಅನ್ನೋ ಲೆಕ್ಕಕ್ಕೆ ತಂದಿಟ್ಟಿ ಇಟ್ಟಿದ್ದಾರೆ ಈ ಸರ್ಕಾರ. ಆದ ಕಾರಣ ನಾವೆಲ್ಲರೂ ನೇಹಾ ಹಿರೇಮಠಳಿಗೆ ನ್ಯಾಯ ಸಿಗುವವರೆಗೆ ಹೋರಾಟ ಮಾಡ್ತೇವೆ.
ಈ ಕಾಂಗ್ರೆಸ್ ಭ್ರಷ್ಟ ಸರ್ಕಾರ ಹೆಣ್ಣು ಮಕ್ಕಳಿಗೆ, ಹಿಂದೂ ಹೆಣ್ಣು ಮಕ್ಕಳಿಗೆ ಎಸ್ಪೆಷಲಿ ಭದ್ರತೆ ಕೊಡೋದ್ರಲ್ಲಿ ವೈಫಲ್ಯ ಆಗಿದೆ. ಹಾಡು ಹಗಲೇ ಕಾಲೇಜ್ ಮೈದಾನದಲ್ಲಿ ನೇಹಾಳನ್ನು ಹತ್ಯೆಗೈದ ಫಯಾಜ್ ಕುಟುಂಬಕ್ಕೆ ಪೊಲೀಸರ ಬಂದ ಭದ್ರತೆಯನ್ನು ಕೊಡ್ತಾರೋ. ಇವರ ವಿಚಾರ ಏನೈತೆ ಅಂದ್ರ, ಈ ರಾಜ್ಯದಾಗ ಈ ದೇಶದಾಗ ಹಿಂದುತ್ವ ಬೆಳಿಬಾರ್ದು, ಹಿಂದುತ್ವ ಉಳಿಬಾರ್ದು ಅನ್ನುವ ಈ ಸರ್ಕಾರದ ಮೇಲೆ ನಮ್ಮ ಟೋಟಲ್ ಹಿಂದೂ ಸಂಘಟನೆ ವತಿಯಿಂದ ಹಾಗೂ ಭಾರತೀಯ ಜನತಾ ಪಕ್ಷದ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಈ ಪ್ರತಿಭಟನೆಯಲ್ಲಿ ನೂರಾರು ಕಾರ್ಯಕರ್ತರು ರಸ್ತೆ ತಡೆದು ಪ್ರತಿಭಟನೆ ಮಾಡುತ್ತಿರುವ ವೇಳೆಯಲ್ಲಿ ಪೊಲೀಸರು ಸಹ ನಮಗೆ ಅಡ್ಡಿ ಮಾಡಲು ಬಂದ್ರು. ಸರ್ಕಾರ ಯಾವ ರೀತಿ ನಿಂತೈತಂದ್ರ, ಪೊಲೀಸರನ್ನ ಮುಂದೆ ಬಿಟ್ಟ ಸರ್ಕಾರವನ್ನು ಸರ್ಕಾರ ನಮ್ಮ ಪ್ರತಿಭಟನೆಯನ್ನು ಹತ್ತಿಕ್ಕಲು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಈ ರಾಜ್ಯ ಸರ್ಕಾರಕ್ಕೆ ನಮ್ಮದು ಇಡೀ ರಾಜ್ಯಾದ್ಯಂತ ಇರ್ತಕ್ಕಂಥ ಎಲ್ಲಾ ಹಿಂದೂ ಹೆಣ್ಣು ಮಕ್ಕಳ ಮತ್ತು ಗಂಡು ಮಕ್ಕಳ ವತಿಯಿಂದ ಖಂಡನೆ ಮಾಡ್ತೀನಿ ಅಂತ ಹೇಳ್ಕೊಂಡು ಈ ಸಂದರ್ಭದಲ್ಲಿ ಮಾತಾಡ್ತೀನಿ. ನೇಹಾ ಕುಟುಂಬಕ್ಕೆ ನ್ಯಾಯ ಸಿಗಬೇಕೆಂದು ಆ ಭಗವಂತನಲ್ಲಿ ಮತ್ತೊಮ್ಮೆ ಪ್ರಾರ್ಥನೆಯನ್ನು ಕೇಳ್ಕೊಂಡು ನಾವು ಪಕ್ಷದ ಕಾರ್ಯ ಕಾರ್ಯಕರ್ತರು ಹಾಗೂ ಹಿಂದೂ ಸಂಘಟನೆ ವತಿಯಿಂದ ಇಡೀ ರಾಜ್ಯಾದ್ಯಂತ ಪ್ರತಿಭಟನೆಯ
ನೋಡ್ರಿ, ಇವತ್ತಿನ ದಿವಸ ಎಲ್ಲ ಶ್ರೀರಾಮ್ ಸೇನಾ ಆಗಿರ್ಬೋದು, ವಿಶ್ವ ಹಿಂದೂ ಪರಿಷತ್ ಆಗಿರ್ಬೋದು, ಬಜರಂಗ ದಳ ಆಗಿರ್ಬೋದು, ಹಿಂದೂ ಜಾಗರಣ ವೇದಿಕೆ ಆಗಿರ್ಬೋದು, ಎಲ್ಲ ಹಿಂದೂ ಸಂಘಟನೆ ಪರವಾಗಿ ಈ ಒಂದು ಮೊನ್ನೆ ಹುಬ್ಬಳ್ಳಿಯಲ್ಲಿ ನಡೆದಂತ ನೇಹಾ ಹಿರೇಮಠರ ಹತ್ಯೆಯನ್ನು ಖಂಡಿಸಿ ಇವತ್ತಿನ ದಿವಸ ಎಲ್ಲ ಸಂಘಟನೆಯವರು ಕೂಡಿಕೊಂಡು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಈ ಪ್ರತಿಭಟನೆಗೆ ಎಲ್ಲರೂ ಕೂಡ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ. ಅವರಿಗೆ ನಾವು ಮೊತ್ತ ಮೊದಲನೇದಾಗಿ ಧನ್ಯವಾದ ಹೇಳ್ತೇವೆ. ಅದೇ ತೆರನಾಗಿ ನೇಹಾಳ ಹತ್ಯೆ ಮಾಡಿದಂತ ಕ್ರೂರಿಗೆ ಅತ್ಯಂತ ಕಠಿಣ ಶಿಕ್ಷೆ ಆಗಬೇಕು ಮತ್ತು ಅದರಲ್ಲಿ ಸರ್ಕಾರ ಇಂಟರ್ಫಿಯರ್ ಆಗಲಾರದೆ, ಯಾವುದೇ ಮುಲಾಜಿಲ್ಲದೆ ಅವರ ಒಂದು ಅವರಿಗೆ ಒಂದು ಶಿಕ್ಷೆ ಕೊಡಿಸುವಲ್ಲಿ ಸರ್ಕಾರ ಪ್ರಯತ್ನ ಮಾಡಬೇಕು. ಇಲ್ಲದಿದ್ದರೆ ಮುಂದೊಂದು ದಿನಮಾನದಲ್ಲಿ ನಾವೆಲ್ಲರೂ ಕೂಡಿಕೊಂಡು ಉಗ್ರವಾದ ಹೋರಾಟವನ್ನು ಮಾಡುತ್ತೇವೆ ಅಂತ ಈ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಹೆಚ್ಚಿಸುತ್ತೇನೆ.